ಸಮಯ ಬೆಳಗ್ಗೆ 10 ಗಂಟೆ. ನಿಂಬೆಕಾಯಿ ಉಪ್ಪಿನಕಾಯಿ ಸರಿ ಗೋಬಿ ಪರಾಟ ಚಂದ ತಿಂದಿದೆ. ಸಮಯ 1 ಗಂಟೆ, ಹಸಿವೆ ಆಗ್ತಿತ್ತು. ಹೀರೆಕಾಯಿ ಪಲ್ಯ, ಬೆಂಡೆಕಾಯಿ ಚಟ್ನಿ, ಜೋಳದ ರೊಟ್ಟಿ, ತಂಗುಳನ್ನ ಇತ್ತು. ಆದ್ರೆ ಏನೋ ಮಿಸ್ ಆಗ್ಲತ್ತದ. ಇದೆಲ್ಲ ನನಗೆ ಬ್ಯಾಡೇ ಬ್ಯಾಡ ಅನ್ಸ್ಲತ್ತದ. ಯೋಚನೆ ಮಾಡತ್ತಿದೆ ಏನು ಉಣ್ಲಿ ಅಂತ. ಐಟ್ಯಾ ನೆನೆಸ್ಕೊಲತ್ತಿದೆ. ಹಿಂಗೆ ಬ್ಯಾಳಿ ಬಿಸಿ ಬಿಸಿ ಬ್ಯಾಳಿ sambar ಕುದಿಯೋದು ತಕೊಂಡು ಬಿಸಿ ಬಿಸಿ ಅನ್ನಿ ಸರಿ ಹಾಕೊಂಡು ಹಿಂಗೆ ಉಳ್ಳತ್ತರ ಸ್ವರ್ಗ ಸ್ವರ್ಗ ಅಂತ ನೆನೆಸ್ಕೊಂಡು ಈಗೇನು ಮಾಡ್ತೆ ನಾನು, ಮಾಡ್ಲಕ್ಕೆ ಹೋಯ್ತೆ sambar ಚಂದ. It's heaven heaven to eat. Hello friends, welcome back to my YouTube channel. I hope ಎಲ್ಲರೂ ಚೆನ್ನಾಗಿದ್ರೆ ಅಂದ್ಕೊಂಡಿದ್ದೀನಿ. ಬನ್ನಿ sambar ಮಾಡೋಕ್ಕೆ ನಾನು ತಗೊಂಡಿದ್ದೀನಿ 2 ಮುಷ್ಟಿ ತೊಗರಿ ಬ್ಯಾಳಿ ಮತ್ತು 2 ಮುಷ್ಟಿ ಹೆಸರು ಬ್ಯಾಳಿ ತಗೊಂಡಿದ್ದೆ ನೋಡ್ರಿ. ಯಾಕಂದ್ರೆ ಗರಂ ಆಗಬಾರ್ದು ಹೊಟ್ಟಿಗೆ ಅಂತ. ಬ್ಯಾಸ್ಗೆ ಶುರು ಆಗ್ಯದ ನಮ್ಮ ಕಡೆ ಎಲ್ಲ, ಅದಕ್ಕೆ ಎರಡು ಅರ್ಧ ಅರ್ಧ ತಗೊಂಡಿದೆ ನೋಡ್ರಿ. ಇದಕ್ಕೆ ಫೂಲ್ಗೋಬಿ, ಟಮಾಟ, ಮೆಣಸಿನ್ಕಾಯಿ ಕಟ್ ಮಾಡಿ ಚಿಂದಿ ಮಾಡಿ ಹಾಕಿದೆ. ಮತ್ತು ಕೊತ್ತಂಬರಿ ಭೀ ಹಾಕಿದೆ ಥೋಡೆ ಹಾಕಿ, ಉಪ್ಪು ಹಾಕಿದೆ, ಅರಿಶಿಣ ಹಾಕಿದೆ. ಹಾಕಿ ಚಂದ ನೀರು ಹೊಯ್ದಿದೆ ಇದ್ರ ಮ್ಯಾಗೆಲ್ಲ, ಬಾಡಿಂದ್ರ ಮ್ಯಾಗೆಲ್ಲ ನೀರು ಬರಿಕೆ ಹಾಕಿದೆ. ಬರಿಕೆ ಹಾಕಿ ಕುಕ್ಕರ್ ಮುಚ್ಚಿ ಬೆಂಕಿ ಮ್ಯಾಗ ಇಟ್ಟಿದೆ ಗ್ಯಾಸ್ ಹಚ್ಚಿ. Sambar ಇಲ್ಲಂದ್ರೆ, ಅನ್ನ sambar ಇಲ್ಲಂದ್ರೆ ಹೊಟ್ಟೆನೇ ತುಂಬಲ್ಲ ನೋಡ್ರಿ. ಏಸ್ ರೊಟ್ಟಿ ಉಣುರಿ, ಯಾ ಚಟ್ನಿ ತಿನ್ನುರಿ, ಯಾ ಪಿಜ್ಜಾ ತಿನ್ನುರಿ, ಯಾ ಬರ್ಗರ್ ತಿನ್ನುರಿ, ಏನಾರ ತಿನ್ನುರಿ ಮಣ್ಣು ಮುಸಿ. ಆದ್ರೆ ಅನ್ನ ಬ್ಯಾಳೆ ಉಂಬಸ್ತನ ಹೊಟ್ಟೆನೇ ತುಂಬಲ್ಲ ನೋಡ್ರಿ ನನಗರ. ಅದಕ್ಕೆ ನಮ್ಮ ಮನ್ಯಾಗ ಎಲ್ಲ ಮಾಡಿಟ್ಟು ಹೋಗಿರು ಅನ್ನ ಅದು ಇದು ಎಲ್ಲ ಚಟ್ನಿ ಎಲ್ಲ ಕುಟ್ಟಿ. ಆದ್ರೆ ನಾ ಬ್ಯಾಳಿ ಮಾಡ್ಕೊಲತ್ತಿದ್ದೆ ನೋಡ್ರಿ. ಮತ್ತು ಅನ್ನ ಭೀ ಮಾಡ್ಕೊಂಡಿದ್ದೆ ನೋಡ್ರಿ. ಖಾರ ಹಾಕಿಲ್ಲ, 2 ಸೀಟಿ ಹೊಡೆಸ್ಕೊಂಡು ಬ್ಯಾಳಿ ಎಲ್ಲ ಚಂದ ಕುದಿಸ್ಕೊಂಡಿದೆ. ಮೆಣಸಿನ್ಕಾಯಿಗೆ ಎಲ್ಲ ಈಗ ನಾನು ಘೋಟ್ನಿ ತಗೋತೆ. ಘೋಟ್ನಿ ತಗೊಂಡು ಚಂದ ಮ್ಯಾಸ್ ಮಾಡ್ತೆ ನೋಡ್ರಿ ಹಿಂಗಿಕ್ಕ. ಆ ಮೆಣಸಿನ್ಕಾಯಿಗೆಲ್ಲ ಚಿಂದಿ ಹೊಡಸ್ರಿ, ಇಲ್ಲಾಂದ್ರೆ ಬೇರೆ ಖಾರ ಹಾಕೋರಿ ನೀವು ಕೆಂಪಂದು. ನನಗೆ ಯಾಕೋ ಖಾರನೇ ಹತ್ಕೊಡಲ್ ಹೋಗ್ಯದ, ಅದಕ್ಕೆ ನಾ ಸುಮ್ಮನೆ ಥೋಡೆ ಹಾಕೊಂಡಿದೆ ನೋಡ್ರಿ. ಬಗರ್ ಹೊಡೆದಿದೆ, ಎಣ್ಣೆ ಹಾಕಿದೆ, ಜೀರಿಗೆ ಸಾಸಿವೆ ಹಾಕಿದೆ, ಉಳ್ಳಾಗಡ್ಡಿ ಕರಿಪತ್ತ ಹಾಕಿ ಒಣಗಿನ ಮೆಣಸಿನ್ಕಾಯಿ ಹಾಕಿದೆ, ಥೋಡೆ ಹಿಂಗೆ ಹಾಕಿದೆ. ಹಿಂಗೆ ಹಾಕಿಬಿಟ್ಟು ಬೆಳಗಡ್ಡಿ ಕುಟ್ಟಿದ್ದು ಹಾಕಿದೆ ನೋಡ್ರಿ ಅಕ್ಕ.
ಹಾಕಿ ಚಂದ ಮಿಕ್ಸ್ ಮಾಡ್ಕೊರಿ. ಹೊತ್ತೋಗ್ಯದ ಅನ್ಕೋಬೇಡ್ರಿ, ಚಂದ ಹತ್ಯದ ಬ್ಯಾಳಿ, ಹೊತ್ತಿಲ್ಲ ಏನಿಲ್ಲ, ಮಸ್ತ್ ಮಸ್ತ್ ಹತ್ಯದ. ಎಲ್ಲ ಚಂದ ತಿರ್ಕೊಂಡು ಇದ್ರಾಗ ನಮ್ಮ ಮನ್ಯಾಗ ಮತ್ತು ಈಕಿ ಎಷ್ಟ್ ಸಪ್ಪಗೆ ಮಾಡ್ಯಾಳ ಅಂತ ಬೈತಾವಂದು ಮತ್ತು ಒಂದು 1.5 ಚಮಚ ಖಾರ ಹಾಕಿದೆ. ಇಲ್ಲಂದ್ರೆ ಬೈತಾವ, ಏನು ಸಪ್ಪಾಗಿ ಮಾಡತ್ತಿದಿ ಅಂತ. ಅದ್ರ ಕಡೆಯಿಂದ ಒಂದು 1.5 ಚಮಚ ಖಾರ ಹಾಕಿದೆ. ಖಾರ ಹಾಕಿ ಎಲ್ಲ ಚಂದ ಮಿಕ್ಸ್ ಮಾಡಿ ರಗಸಿಟ್ಟಿದೇವಿಲ್ಲ ಬ್ಯಾಳಿ, ನಮ್ಮ ಕಡೆ ಬ್ಯಾಳಿನೇ ಅಂತ ನೋಡ್ರಿ ಬೀದರ್ ಭಾಷೆದಾಗ, ನೀವು sambar ಅನ್ಕೋರಿ. ಅದು ತೆಗೆದು ಇದ್ರಾಗ ಹಾಕ್ರಿ, ಬಗರ್ದಾಗ ಹಾಕೋರಿ. ಮಸ್ತ್ ಮಸ್ತ್ ಆಗಿತ್ತು ಬ್ಯಾಳಿ, ಖತಮೇ ಆಗ್ಯದ ಹೊತ್ತು ಮಣಮಣಿಕೆನೆ ನೋಡ್ರಿ. ಬ್ಯಾಳಿ ಹಾಕಿದೆ, ಒಟ್ಟು ಬ್ಯಾಳಿ ಹಾಕೋತೆ ಈಗ. ಮತ್ತೇನು ಮಾಡಿದೆ ಅಂದ್ರೆ ನಂಗೆ ಸಪ್ಪಂದು ಇಷ್ಟ ಥೋಡೆ, ಅದಕ್ಕೆ ಖಾರ ಭೀ ಹತ್ಕೊಡಲ್ಲ ಹೋಗ್ಯದ. ಇದೆಲ್ಲ ನೀರು ಬರ್ಕಿ ಹಾಕಿ ಥೋಡೆ ಗಟ್ಟಿ ಅಂತ ತೆಗೆದಿಟ್ಕೊಂಡಿದ್ದೆ ನಾ, ಯಾರಿಗೆ ಭೀ ಗೊತ್ತಿಲ್ದಂಗೆ. ಟಿಫಿನ್ದಾಗ ತೋರಿಸ್ತೇನೆ ರೇಟ್ ತೆಗೆದಿಟ್ಕೊಂಡೆ ಅಂತ. ಈಟ್ ತೆಗೆದಿಟ್ಕೊಂಡಿದ್ದೆ ನೋಡ್ರಿ ಒಮ್ಮೆ, <laughs> ಈಟ್ ತೆಗೆದಿಟ್ಕೊಂಡಿದೆ ಗಟ್ಟೆಂದು ಉಳ್ಳಾಕ. ಇದು ಎಲ್ಲರಿಗೆ ಈಟ್ ಅಂದ್ರು ಭೀ ಸಪ್ಪಗೆ ಆಗ್ಯದ, ಬೈತವೆ. ಬೈದ್ರಂದ್ರೆ ನೀವು ನೀವು ಮಾಡ್ಕೊಂಡು ತಿನ್ನುರಂತೆ. ನಾ ಭೀ ನಾ ಹಿಂಗೆ ಮಾಡ್ತೇವೆ, ಉಂಬದಿದ್ದರು ಉಣುರಿ, ಇಲ್ಲಂದ್ರೆ ಇಲ್ಲಂತೆ. ನೋಡ್ರಿ ಚಂದ ಕುದಿಸ್ಕೊರಿ, ಚಂದ ಕುದಿಸ್ಕೊಂಡು ಅನ್ನದಾಗ ಹಾಕ್ಕೊಂಡು ಹಿಂಗೆ ಕಬ್ ಹಾರಿಸ್ತಾನೆ ಇರೋದು. ಹೊಟ್ಟೆ ತುಂಬ ನಾರ ಈಟೆಲ್ಲ ಚಂದ ತಿಂದು ಹೆಂಗೆ ಅನ್ನಿಸ್ತು ಗೊತ್ತಾ ನನಗೆ? ಈಟೆಲ್ಲ ತಿಂದ ಮ್ಯಾಗ ಈಟ್ ಖುಷಿ ಆಯಿತು, ಒಂದು ಡೈಲಾಗ್ ಬರ್ತದೆ ನೋಡ್ರಿ, ಹಿಂಗೆ ಅನ್ನಿಸ್ತು.
इतनी खुशी, इतनी खुशी मुझे आज तक नहीं।
ಈ ವಿಡಿಯೋ ನಿಮಗೆ ಇಷ್ಟ ಆದ್ರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿರಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಯಾರೆಲ್ಲ ಹೊಸರಿದ್ರಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಸಿಗೋಣ್ರಿ ನೆಕ್ಸ್ಟ್ ವಿಡಿಯೋದಾಗ, ಅಲ್ಲಿವರೆಗೂ ಹರ್ ಹರ್ ಮಹಾದೇವ್.